ಕಿಡ್ನಿ ವೈಫಲ್ಯಕ್ಕೆ ಮಧುಮೇಹ ರೋಗವೇ ಹೆಚ್ಚು ಕಾರಣ ಅಂತ ಆದಿಚುಂಚನಗಿರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಮೂತ್ರಪಿಂಡ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಬಿಟಿ ಅನಿಲ್ ಕುಮಾರ್ ತಿಳಿಸಿದರು. ಮಂಡ್ಯದ ಪತ್ರಕರ್ತರ ಭವನದಲ್ಲಿ ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಕಿಡ್ನಿ ವೈಫಲ್ಯ ಕುರಿತ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ದೇಶದಲ್ಲಿ ಡಯಾಬಿಟಿಸ್ ರೋಗಿಗಳ ಸಂಖ್ಯೆ ದಿನ ಕಳೆದಂತೆ ಹೆಚ್ಚಾಗ್ತಾ ಇದ್ದು, ಮುಖ್ಯವಾಗಿ ಕಿಡ್ನಿ ವೈಫಲ್ಯಕ್ಕೆ ಡಯಾಬಿಟಿಸ್ ಕಾರಣ ಎಂದರು. ನೂರು ಮಂದಿ ಮಧುಮೇಹಿಗಳಲ್ಲಿ ಸುಮಾರು ಹದಿನೆಂಟು ಜನರಿಗೆ ಕಿಡ್ನಿ ವಿಫಲತೆ ಕಂಡುಬರಬಹುದು. ಕಿಡ್ನಿ ವೈಫಲ್ಯಕ್ಕೆ ಕ್ರಿಯಾಟಿನ್ ಪರೀಕ್ಷೆ ಮಾಡಿಸಿದ ನಂತರ ಈ ರೋಗಕ್ಕೆ ಚಿಕಿತ್ಸೆ ನೀಡಬಹುದು ಅಂತ ತಿಳಿಸಿದರು. ಒತ್ತಡದಿಂದಲೂ ಕಿಡ್ನಿ ಸಮಸ್ಯೆ ಎದುರಾಗಬಹುದು. ಈ ರೋಗ ಕೊನೆ ಸ್ಟೇಜ್ಗೆ ಬಂದಾಗ ಅರಿವಾಗುತ್ತೆ ಅಂತ ತಿಳಿಸಿದರು. ಭಾರತದಲ್ಲಿ ಹತ್ತು ಲಕ್ಷ ಮಂದಿಗೆ ಎಂಟುನೂರು ಜನರಲ್ಲಿ ಕಿಡ್ನಿ ಸಮಸ್ಯೆ ಕಂಡುಬರುತ್ತೆ. ಐದು ಹಂತದಲ್ಲಿ ಈ ಸಮಸ್ಯೆ ಬರುತ್ತೆ. ಕಿಡ್ನಿ ವೈಫಲ್ಯಕ್ಕೆ ಜೀವಿತಾವಧಿ ಡಯಾಲಿಸಿಸ್ ಮಾಡಿಸಬೇಕಾಗತ್ತೆ. ಆದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಡಯಾಲಿಸಿಸ್ ಸಮಸ್ಯೆ ಎದುರಾಗೋದಿಲ್ಲ ಎಂದರು. ಹತ್ತು ವರ್ಷದ ಹಿಂದೆ ಟ್ರಾನ್ಸ್ಪ್ಲಾಂಟ್ ಸೌಲಭ್ಯ ಇರಲಿಲ್ಲ. ಈಗ ಎಲ್ಲಾ ತಾಲೂಕು ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಈ ಸೌಲಭ್ಯಗಳಿದೆ ಅಂತ ತಿಳಿಸಿದರು. ಹಿಮೋ ಮತ್ತು ಪೆರಿಟೋರಿಯಲ್ ಎನ್ನುವ ಎರಡು ಬಗೆಯಲ್ಲಿ ಡಯಾಲಿಸಿಸ್ ಮಾಡಬಹುದು. ಇದಕ್ಕಿಂತ ಉತ್ತಮ ಅಂದರೆ ಕಿಡ್ನಿ ಕಸಿ ಮಾಡಿಸೋದು ಎಂದರು. ವ್ಯಕ್ತಿಯ ಬ್ರೈನ್ ಡೆಡ್ ಆದಾಗ ಅವರ ಕುಟುಂಬದವರು ಸಮಾಲೋಚನೆ ನಡೆಸಿ ಅಂಗಾಂಗವನ್ನು ದಾನ ಮಾಡಿದರೆ ಅದನ್ನು ತೆಗೆದುಕೊಳ್ಳಬಹುದು. ಭಾರತದಲ್ಲಿ ಒಂದೇ ಕುಟುಂಬದವರಿಂದ ಕಿಡ್ನಿ ಪಡೆದು ಟ್ರಾನ್ಸ್ಪ್ಲಾಂಟ್ ಮಾಡಲಾಗ್ತಾ ಇದೆ ಎಂದರು.
ಒಂದು ಪ್ರತಿಯೊಂದು ಹತ್ತು ಲಕ್ಷ ಪಾಪ್ಯುಲೇಷನ್ ಒಂದು ಎಂಟುನೂರು ಜನಕ್ಕಾದರೂ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅಥವಾ ಒಂದರಿಂದ ಹತ್ತು ಜನದಲ್ಲಿ ಒಬ್ರಿಗಾದರೂ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಅಷ್ಟು ಕಾಮನ್ ಆಗಿದೆ. ಸೊ ಅದೇ ಈ ಕಿಡ್ನಿ ಫೇಲಿಯರ್, ಕಿಡ್ನಿ ಡಿಸೀಸ್ ಅಂತ ಅಂದರೆ, ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತಂದರೆ ಅದರಲ್ಲಿ ಐದು ಹಂತಗಳಿದೆ ಆ್ಯಕ್ಚುಲಿ. ಸೊ ಆ ಎಷ್ಟು ಕಿಡ್ನಿ ಪರ್ಸೆಂಟೇಜ್ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆ ಸ್ಟೇಜಸ್ ಇದೆ. ಆ ಕೊನೆ ಸ್ಟೇಜ್ ಅಂದರೆ ಕಿಡ್ನಿ ಎರಡು ಕಿಡ್ನಿ ಸೇರಿ ಒಂದು ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಬಂದಾಗ ಸ್ಟೇಜ್ ಫೈವ್ ಅಂತ ಹೇಳ್ತೀವಿ. ಅದು ಐದು ಪರ್ಸೆಂಟ್ಗಿಂತ ಕಡಿಮೆ ಬಂದಾಗ ಎಂಡ್ ಸ್ಟೇಜ್ ಅಂತ ಹೇಳ್ತೀವಿ. ಈ ಎಂಡ್ ಸ್ಟೇಜ್ ತಲುಪಿದಾಗ ಕಿಡ್ನಿ ಕಾಯಿಲೆಗಳು ಆವಾಗ ಎರಡೇ ಮಾರ್ಗ ಇರುತ್ತೆ ಜೀವನ ತಳ್ಳಬೇಕಂತಂದರೆ. ಒಂದು ಜೀವನ ಪರ್ಯಂತ ಡಯಾಲಿಸಿಸ್ ಮಾಡುವಂಥದ್ದು, ಇನ್ನೊಂದು ಕಿಡ್ನಿ ಕಸಿ ಮಾಡುವಂಥದ್ದು ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡುವಂಥದ್ದು. ಸೊ ಈ ಒಂದು ಈ ಒಂದು ಹತ್ತು ವರ್ಷದ ಹಿಂದೆ ಇಂಡ್ಯಾದಲ್ಲಿ ಈ ಒಂದು ಸೌಲಭ್ಯತೆ ಸುಮಾರು ಕಡೆ ಇರಲಿಲ್ಲ, ಬರೀ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಮಾತ್ರ ದೊರಕ್ತಾ ಇತ್ತು. ಈಗ ಸಾಮಾನ್ಯವಾಗಿ ಎಲ್ಲ ಒಂದು ಜಿಲ್ಲೆಯಲ್ಲೂ ತಾಲೂಕುಗಳಲ್ಲೂ ಕೂಡ ಈ ಒಂದು ಗ ಸರ್ಕಾರ ಅದನ್ನೊಂದು ಸೌಲಭ್ಯತೆ ಮಾಡಿಕೊಟ್ಟಿದೆ. ಆದರೂ ಕೂಡ ಇನ್ನೂ ಕೂಡ ಕೆಲವೊಂದು ಇದು ಡಿಸ್ಟ್ರಿಕ್ಟ್ ಜಿಲ್ಲೆಗಳಲ್ಲಿ ಈ ಸೌಲಭ್ಯಗಳು ಇನ್ನೂ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಆ್ಯಕ್ಚುಲಿ. ಸೊ ಆ್ಯಾವ್ರೇಜು ಈಗ ಈ ಡಯಾಲಿಸಿಸಲ್ಲೂ ಎರಡು ಬಗೆಯ ಡಯಾಲಿಸಿಸ್ ಇರುತ್ತೆ. ಒಂದು ಹೀಮೋಡಯಾಲಿಸಿಸು, ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ. ಹೀಮೋಡಯಾಲಿಸಿಸ್ ಅಂದರೆ ಆಸ್ಪತ್ರೆಗೆ ಹೋಗಿ ಅವರು ವಾರಕ್ಕೆ ಎರಡು ಸಲ ಅಥವಾ ಮೂರು ಸಲ ಮಾಡಬೇಕಂಥದ್ದು. ಇಲ್ಲಿ ರಕ್ತ ಒಂದು ಮೆಷಿನ್ಗೆ ಹೋಗಿ ಅಲ್ಲೊಂದು ಫಿಲ್ಟ್ರ್ ಮುಖಾಂತರ ಕ್ಲೀನ್ ಆಗಿಬಿಟ್ಟು ಮತ್ತು ಅದೇ ರಕ್ತ ವಾಪಸ್ ಶರೀರಕ್ಕೆ ಬರುತ್ತೆ. ಇದಕ್ಕೆ ನಾವು ಹೀಮೋಡಯಾಲಿಸಿಸ್ ಅಂತ ಹೇಳ್ತೀವಿ.
ಇನ್ನೊಂದು ಥರದ್ದು ಪೆರಿಟೋನಿಯಲ್ ಡಯಾಲಿಸಿಸ್. ಹೊಟ್ಟೆಲೇ ನಾವೊಂದು ಟ್ಯೂಬ್ ಹಾಕ್ಬಿಟ್ಟು ಎರಡು ಬ್ಯಾಗ್ ಇರುತ್ತೆ, ಒಂದು ಬ್ಯಾಗಲ್ಲಿ ಫ್ಲೂಯಿಡ್ ಅದು ಹೊಟ್ಟೆ ಒಳಗಡೆ ಹೋಗಿ ಮತ್ತೆ ಒಂದು ನಾಲ್ಕು ಗಂಟೆ ನಂತರ ಅದೇ ಫ್ಲೂಯಿಡ್ ಹೊರಗಡೆ ಬರುತ್ತೆ ಖಾಲಿ ಬ್ಯಾಗ್ಗೆ. ಇದಕ್ಕೆ ನಾವು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳ್ತೀವಿ. ಸೊ ಇದು ಮನೇಲೇ ಮಾಡುವಂಥದ್ದು ಡಯಾಲಿಸಿಸ್. ಸೊ ಇವೆರಡು ಈ ಡಯಾಲಿಸಿಸ್ಗಿಂತ ಇನ್ನೂ ಉನ್ನತವಾದ ಒಂದು ಚಿಕಿತ್ಸೆ ಅಂತಂದರೆ ಈ ಎಂಡ್ ಸ್ಟೇಜ್ ಕಿಡ್ನಿ ಪೇಷಂಟ್ಸ್ಗೆ ಅದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಅಥವಾ ಕಿಡ್ನಿ ಕಸಿ. ಕಿಡ್ನಿ ಕಸಿಯಲ್ಲೂ ಕೂಡ ಎರಡು ಬಗೆಯ ಟ್ರಾನ್ಸ್ ಇದಿರುತ್ತೆ. ಒಂದು ಲಿವಿಂಗ್ ಡೋನರ್ ಟ್ರಾನ್ಸ್ಪ್ಲಾಂಟ್, ಅಂದರೆ ಜೀವಂತವಾಗಿರೋರು ಕೊಡೋಂಥದ್ದು. ಇನ್ನೊಂದು ಕೆಡವರ್ ಟ್ರಾನ್ಸ್ಪ್ಲಾಂಟೇಷನ್ ಅಥವಾ ಡಿಸೀಸ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ನಾವು ಹೇಳ್ತೀವಿ. ಯಾವಾಗ ಪೇಷಂಟ್ಸು ಬ್ರೈನ್ ಡೆಡ್ ಆದಾಗ ಅವರ ಒಂದು ಫ್ಯಾಮಿಲಿಯವರು ಸ್ವ ಇಚ್ಛೆಯಿಂದ ತಮ್ಮ ಅಂಗಗಳನ್ನ ನಾವು ಡೊನೇಟ್ ಮಾಡೋದು. ಈ ಒಂದು ನಾವು ಕನ್ಸೆಂಟ್ ಅನ್ನೋದು ಆ ಫ್ಯಾಮಿಲಿ ಅಂದರೆ ಆ ಬ್ರೈನ್ ಡೆಡ್ ಆಗಿರೋವಂಥ ಫ್ಯಾಮಿಲಿಯವರು ಕೂಡ ತಗೋಬೋದು, ಅಥವಾ ನಾವು ಜೀವಂತವಾಗಿರುವಾಗಲೇ ನಾವು ಆ ಒಂದು ಕನ್ಸೆಂಟ್ ಕೊಡ್ಬೋದು. ಇದು ಬ್ರೈನ್ ಡೆತ್ ಆದಾಗ ನಮ್ಮ ಆರ್ಗನ್ ಕೊಡ್ಬೋದು ಅಂತ ನಾವು ಡೋನರ್ ಕಾರ್ಡ್ ಅಂತ ನಾವು ಸೈನ್ ಹಾಕ್ಬೋದು ಎಲ್ಲರೂ. ಸೊ ಅಂಥ ಇದಕ್ಕೆ ನಾವು ಟ್ರಾನ್ಸ್ಪ್ಲಾಂಟ್ಗೆ ಡಿಸೀಸ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ. ಈಗ ಡಯಾಬಿಟಿಸಲ್ಲಿ ಇರೋರಿಗೂ ಎಲ್ಲ ಡಯಾಬಿಟಿಸ್ ಪೇಷಂಟ್ಸ್ಗೂ ಕಿಡ್ನಿ ಕಾಯಿಲೆ ಬರಲ್ಲ. ಸೊ ನೂರು ಜನಕ್ಕೆ ಸಕ್ಕರೆ ಕಾಯಿಲೆ ಇದ್ದರೆ ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಜನಗಳಿಗೆ ಕಿಡ್ನಿ ಕಾಯಿಲೆ ಬರಬಹುದು. ಸೊ ಈ ಕಿಡ್ನಿ ಕಾಯಿಲೆ ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅಂತ ನಮಗೆ ಗೊತ್ತಾಗಲ್ಲ. ಸೊ ಅನ್ಲೆಸ್ ಆ್ಯಂಡ್ ಅದರ್ವೈಸ್ ನಾವು ಹೋಗಿ ಈಗ ಡಯಾಬಿಟಿಸ್ ಗೊತ್ತಾದ ತಕ್ಷಣವೇ ನಾವು ಹೋಗಿ ಎರಡು ಸಿಂಪಲ್ ಪರೀಕ್ಷೆ, ಒಂದು ಮೂತ್ರ ಪರೀಕ್ಷೆ, ಯೂರಿನ್ ರೊಟೀನ್ ಅಂತ ಹೇಳ್ತೀವಿ, ಅದಕ್ಕೆ ಮೂವತ್ತು ರೂಪಾಯಿಂದ ನಲ್ವತ್ತು ರೂಪಾಯಿ ಖರ್ಚು ಬರ್ಬೋದು ಅದು, ಮತ್ತು ಒಂದು ಕ್ರಿಯಾಟಿನ್ ಅಂತ ಹೇಳಿ ಒಂದು ರಕ್ತ ಬ್ಲಡ್ ಪರೀಕ್ಷೆ. ಸೊ ಇವೆರಡು ಮಾಡೋದ್ರಿಂದ ನಮಗೆ ಅರ್ಲಿ ಸ್ಟೇಜಸಲ್ಲೇ ಡಿಟೆಕ್ಟ್ ಆಗುತ್ತೆ. ಒಂದು ವೇಳೆ ಅರ್ಲಿ ಸ್ಟೇಜಸಲ್ಲಿ ಡಿಟೆಕ್ಟ್ ಆದರೆ ನಾವು ಆ ಆ ಲೆವೆಲಿಂದನೇ ನಾವು ಕಂಟ್ರೋಲ್ ಮಾಡ್ಬೋದು, ಇಲ್ಲ ತುಂಬ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆದರೆ ರಿವರ್ಸ್ ಕೂಡ ಮಾಡ್ಬೋದು. ಬಟ್ ಒಂದ್ಸಲಿ ಕ್ರಿಯಾಟಿನಿನ್ ಜಾಸ್ತಿ ಆಗಿ ಯೂರಿನಲ್ಲಿ ಪ್ರೋಟೀನ್ ಹೋಗೋಕ್ಕೆ ಶುರು ಆದಮೇಲೆ ಅದು ನಾನು ಏನು ಐದು ಹಂತ ಅಂತ ಏನು ಹೇಳಿದೆ ಅದು ಪ್ರೋಗ್ರೆಸ್ ಆಗ್ತಾ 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 ಹೋಗುತ್ತೆ. ಒಂದಲ್ಲ ಒಂದು ದಿವಸ ಅದು ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಆ ಲೆವೆಲಿಗೆ ಬಂದೇ ಬರುತ್ತೆ. ಆವಾಗ ಡಯಾಲಿಸಿಸ್ ಟ್ರಾನ್ಸ್ಪ್ಲಾಂಟೇಷನ್ ಬಿಟ್ಟರೆ ಬೇರೆ ಆಪ್ಷನ್ಸ್ ಇರಲ್ಲ. ಎರಡನೇ ಕಾರಣ ಕ್ರಾನಿಕ್ ಗ್ಲೋಮರುಲರ್ ನೆಫ್ರೈಟಿಸು, ಆಮೇಲೆ ಹೈಪರ್ ಟೆನ್ಷನಿಂದ ಬರುತ್ತೆ. ಆಮೇಲೆ ಇನ್ನೂ ಒಂದು ಟೆನ್ ಪರ್ಸೆಂಟ್ ಹೆರಿಡಿಟ್ರಿ ಇರುತ್ತೆ.
ಡಾಕ್ಟರ್ ನರೇಂದ್ರ ಅವರು ಮಾತನಾಡಿ, ನಾವು ಸಾವಿರದ ಐನೂರು ಕಿಡ್ನಿಯನ್ನ ಕಸಿ ಮಾಡಿದ್ದೇವೆ. ಚುಂಚನಗಿರಿಯಲ್ಲಿ ಕಿಡ್ನಿ ಕಸಿ ಮಾಡಲು ಉತ್ತಮ ಸೌಲಭ್ಯಗಳಿದ್ದು ಇಲ್ಲಿ ಉತ್ತಮ ಚಿಕಿತ್ಸೆ ಪಡೆಯಬಹುದು. ಕಿಡ್ನಿ ಸಮಸ್ಯೆಗೆ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಪರಿಹಾರವಿದೆ ಎಂದರು.
ಟ್ರಾನ್ಸ್ಪ್ಲಾಂಟ್ ಒಂದೇ ಅಲ್ಲ, ಆಲ್ ಕಿಡ್ನಿ ರಿಲೇಟೆಡ್ ಸರ್ಜರೀಸ್ ಮಾಡ್ತಾ ಇದ್ದೀನಿ ನಾನಲ್ಲಿ. ಕೀ ಹೋಲ್ ಸರ್ಜರೀಸು ಬೆಂಗಳೂರಲ್ಲಿ, ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೈಸೂರಲ್ಲೂ ಕೆಲವು ಹಾಸ್ಪಿಟ್ಲ್ಗಳಲ್ಲಿ ಅದು ಮಾಡಲಿಕ್ಕಾಗಲ್ಲ. ನಾನು ಇವಾಗ ಅವ್ರಿಗೆ ಮಾಡಿದ್ದು ಲ್ಯಾಪ್ರೋಸ್ಕೋಪಿಕ್ ಡೋನರ್ ನೆಫ್ರೆಕ್ಟಮಿ ಅಂತ ಹೇಳ್ತೀವಿ. ಅಂದರೆ ಕೀ ಹೋಲಲ್ಲಿ ಕಿಡ್ನಿ ತೆಗೆದಿರೋದು. ಅಂದರೆ ಎಷ್ಟು ಬೇಗ ರಿಕವರಿ ಆಗ್ತಾರೆ ಅಂದರೆ ಅದನ್ನ ನೀವು ಅವ್ರ ಬಾಯಲ್ಲೇ ಕೇಳಬೇಕು, ಡೋನರ್ ಕೈ ಬಾಯಲ್ಲೇ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವತ್ತು ಸಂಜೆಗೆ ನಾವು ಕುಡಿಲಿಕ್ಕೆ ಕೊಡ್ತೀವಿ, ಓಡಾಡಿಸ್ತೀವಿ, ಬೆಳಗ್ಗೆ ತಿಂಡಿ ಕೊಡ್ತೀವಿ. ಸೇಮ್ ಸಿಸೇರಿಯನ್ ಸೆಕ್ಷನ್ ಆದಾಗ ಸ್ಮಾಲ್ ಇನ್ಸಿಷನ್ ಹಾಕಿ ಕಿಡ್ನಿ ತೆಗೆದು ಆಪ್ರೇಷನ್ ಮಾಡೋದು ಕಸಿ. ಅವ್ರಿಗೇನು ಯಾವುದೇ ಥರ ಗ ಯೂಶ್ವಲಿ ಎಲ್ಲ ಆಪ್ರೇಷನ್ಗೆ ಹೋಗಬೇಕು ಅಂದರೆ ಎಲ್ಲರೂ ಗಾಬರಿ ಆಗುತ್ತೆ, ಎಲ್ಲರಿಗೂ ಹೆದರಿಕೆ ಆಗುತ್ತೆ. ಬಟ್ ಆಪ್ರೇಷನ್ ಆದಮೇಲೆ ಅವ್ರ ರೋಗಿ ಅವ್ರ ಬಾಯಿಂದ ಕೇಳಿದಾಗಲೇ ಗೊತ್ತಾಗುತ್ತೆ, ಓ ಇದು ಇಂಥ ಆಪ್ರೇಷನ್ ಇಷ್ಟು ಸಿಂಪಲ್ ಆಗಾಯ್ತಾ ಅಂತ. ಬೇರೆ ಕಡೆ ದೊಡ್ಡ ಆಪ್ರೇಷನ್ ಮಾಡ್ತಾರೆ, ರಿಬ್ಬೆಲ್ ಕಟ್ ಮಾಡ್ತಾರೆ, ಸ್ಕಾರ್ ಉಳ್ಕೊಳ್ಳುತ್ತೆ, ಎಲ್ಲ ಕಾಣುತ್ತೆ. ಕಿಡ್ನಿ ಕೊಟ್ಟಿದ್ದಾರೆ ಅನ್ನೋ ಟ್ರೇಡ್ ಮಾರ್ಕ್ ಅದು. ಇಲ್ಲಿ ನಮ್ದು ಹಂಗಲ್ಲ, ಸ್ಮಾಲ್ ಇನ್ಸಿಷನ್ ಇಷ್ಟೇ, ಇಷ್ಟರಲ್ಲೇ ನಾನು ನನ್ನ ಕಿಡ್ನಿ ತೆಗೆದು ಅವ್ರಿಗೆ ಹಾಕಿದ್ದೀವಿ. ಸೊ ಕಿ ಬೇರೆ ನಮ್ದು ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಅದರ್ ದನ್ ಕಿಡ್ನಿ ಇದು ಲೇಸರ್ಸ್ ಇದೆ. ಈಗ prostate high end, very high end stone surgeries ಆಗ್ಬೋದು, ಲೇಸರ್ ಸರ್ಜರೀಸ್ ಆಗ್ಬೋದು. ಕಂಪ್ಲೀಟ್ ಈಗ ಕಾಂಪ್ರಹೆನ್ಸಿವ್ ಕೇರ್ ಅಂದರೆ ಕಿಡ್ನಿ ಸಮಸ್ಯೆ ಬಂದರೆ ಅಲ್ಲಿ ಅವ್ರಿಗೆ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಅಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಈಗ ಬಿ ಚುಂಚನಗಿರಿಯಲ್ಲಿ.
ಈ ಸಂದರ್ಭದಲ್ಲಿ ಆದಿಚುಂಚನಗಿರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಶಿವಕುಮಾರ್, ಡಾಕ್ಟರ್ ಅನಿಲ್, ಕಿಡ್ನಿ ಕಸಿ ಮಾಡಿಸಿಕೊಂಡ ವ್ಯಕ್ತಿಗಳಾದ ಹೇಮಂತ್ ಕುಮಾರ್, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿಬಿ ಪ್ರಕಾಶ್, ಉಪಾಧ್ಯಕ್ಷ ನವೀನ್, ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.